ವರ್ತಮಾನ ಅವಶ್ಯ ಅಮೃತ ಅಂತ ವಿಷಯ. ವರ್ತಮಾನವೇ ಅಮೃತ. ಜೀವನ ಜೀವನ ಗುರಿ ಅಂತ ಕೇಳಿದ್ರೆ ಒಂದು ಸ್ಥಾನ ಪ್ರಾಪ್ತಿ ಮಾಡೋದು. ಜೀವನ ಗುರಿ ಏನಂದ್ರೆ ಒಂದು ಗುರಿ, ಒಂದು ಸ್ಥಾನ ಪ್ರಾಪ್ತಿ ಮಾಡೋದು. ಈ ಸ್ಥಾನ ಅಂತ ಕೇಳಿದ್ರೆ ಮುಕ್ತಿ ದ್ವಾರ, ಮುಕ್ತಿನ ಪರ್ಯಾಯ. ಮುಕ್ತಿ ಅಂತ ಎದಕ್ಕಂತವ? ಮುಕ್ತಿ ಹೆಂಗಿರ್ತದ? ವೈಕುಂಠದ, ಸ್ವರ್ಗದ, ನರಕದ ಇವು ಅವಯನು ಯಾರು ನೋಡ್ಯಾವನು, ನೋಡಿ ಬಂದವನು ಯಾರ? ಈ ಕ್ವಶನ್ ಭಾಳ ಇದ್ರಾಗ ವರ್ತಮಾನ ಅಮೃತ. ಇವತ್ತ ಮಾನವ ಜನ್ಮ ಹುಟ್ಟ ಬಳಿಕ ಜನ್ಮ ಯಾವಾಗಲೂ ತೊಟ್ಟಿದ್ದೇವೆ, ಇದೇ ಜನ್ಮ ಇಲ್ಲ. ಯಾವಾಗಲೂ ಜನ್ಮ ತೊಟ್ಟಿದ್ದೇವೆ, ಇದೊಂದು ಜನ್ಮ ಇಲ್ಲ. ಜನ್ಮದಾಗ ಮಾನವ ಜನ್ಮ ಹುಟ್ಟು ಬಂದ್ರೆ ಇದು ಜನ್ಮ ಬಹಳ ಶ್ರೇಷ್ಠ. ಇದು ಕೊನೆ ದ್ವಾರ. ಇದು ಇಲ್ಲಿ ಭಾಳ ಕುಚ್ ಪ್ರಾಪ್ತಿ ಮಾಡೋದ. ಪ್ರಾಪ್ತಿ ಮಾಡೋದಿಲ್ಲ, ರಿಯಾಕ್ಷನ್ ಬೇಡ, ಜಿಮ್ಮೆದಾರಿ ಬೇಡ. ಜಿಮ್ಮೆದಾರಿ ಜೀವನದಾಗ ಭಾಳ ಬರ್ಬಾರ್ದದ. ಗಂಭೀರತೆ ಎಂದೂ ಬೇಡ. ಗಂಭೀರತೆ ಜೀವನ ಬರ್ಬಾರ್ದದ. ಗಂಭೀರತೆ ಯಾನಿ ಮಾಯ, ಮಾಯ ಯಾನಿ ದುಃಖ, ದುಃಖ ಯಾನಿ ಬರ್ಬಾರ್ದು. ಒಂದ್ ಕಡೆ ಕೃಷ್ಣ ನೋಡ್ರಿ, ಕೃಷ್ಣ ಜಿಂದಗಿ ಹಂಗೆ ಮಾಡ್ಯಾನ ಅಂತ ಹೇಳಿ ಮಾಡ್ಯಾರ ಅಂತ ಹೇಳಿದ್ರು. ಕೃಷ್ಣ ಜಿಂದಗಿ ಕಲಾ ತಿಳ್ಕೊಂಡ್ ಮಾಡ್ಯಾರ. ಕೃಷ್ಣ ಒಂದು ಕಲಾ ಅದ. ಕೃಷ್ಣಗೂ ಜಿಂದಗಿ ಜಿಂದಗಿ ಇಲ್ಲ, ಅದು ಒಂದು ನಿಮಿತ್ತ ಅಂತ ತಿಳ್ಕೊಂಡ್ ಮಾಡ್ಯಾರ ಅವ್ರು. ರಾಮ್ ಜಿಂದಗಿ ಜಿಂದಗಿ ಅಂತ ಮಾಡ್ಯಾರ. ಕೃಷ್ಣಗೂ ರಾಮಗೂ ಜಮೀನ್ ಆಸ್ಮನ್ ಫರಕ್ ಅದ ಮಾತು. ಕೃಷ್ಣ ಮಾಡಿಂದ ಭಾಳ ಅಲಗ, ರಾಮಣಿಂದ ಭಾಳ ಅಲಗ. ರಾಮ ಔಷಧ ಕುಳಿಗೆ ತನ್ನ ಸಂಸ್ಕಾರ, ಒಂದು ಹೆಸರು, ಇಜ್ಜತಕ್ಕೂ ಇದಕ್ಕಾಗಿ ಮಾಡ್ದ. ಕೃಷ್ಣ ಅದು ಮಾಡಿಲ್ಲ, ವರ್ತಮಾನದ ಮಾಡಿ ನಾವು. ಅವನಂತ ಆತ್ಮ ಇಲ್ಲ. ಯಾಕಂತ ಕೇಳಿದ್ರೆ ಈ ಜಗತ್ ನಂದಿಲ್ಲ, ನಂದಿಲ್ಲ ಇಲ್ಲ. ಕೇಳಿದ್ರೆ ಮಾತಿಗೆ ಜರ ಇವು ಸಿಗಲ್ಲ, ನಾಳೆ ಸಿಗಲ್ಲ. ಜಗತ್ ನಾಳೆ ನಾ ಇಲ್ಲ, ನಾ ಇಲ್ಲ, ಜಗತ್ತೇ ಇಲ್ಲ. ಜಗತ್ತಿದ್ರ ಬೆಳಕು ನಾ ಇಲ್ಲ, ನಾ ಇದ್ರ ಬೆಳಕು ಜಗದಾಗ ಏನು ಮತ್ಲಬಿಲ್ಲ. ಕೃಷ್ಣ ಮಹತ್ವ ಅದು ಅದ, ಆದರೆ ರಾಮನು ಹಂಗಿಲ್ಲ. ಆದ್ರೆ ರಾಮ ಕೃಷ್ಣನ ಅಂತ ಇತ್ತು ಸುರು ಆ ಮಾನಸಿಕ ಇತ್ತಂದ್ರೆ ಎಂದು ಸೀತಾಮಾತೆಗೆ ಬೆಂಕಿ ಹಾಕ್ತಿಲ್ಲ, ಅಗ್ನಿ ಪರೀಕ್ಷೆ ಕೊಡ್ಲಕ್ ಹಾಕ್ತಿಲ್ಲ. ಯಾಕೆ ಒಂದು ಅಗ್ಸನ ಮಾತಿಗೆ ಕೇಳಿ ಸೀತಾ ಅಗ್ನಿ ಪರೀಕ್ಷೆ ಮಾಡಕ್ ಹಚ್ತದ. ಒಂದು ನೋಡು ಭಾಳ ಹುಚ್ಚು ಪಾರಾಟ ದೇವ್ರ ಮಹಾತ್ಮ ಅದನು ಅದು ಭಾಳ ಹುಚ್ಚು ಪಾರಾಟ ಅದ. ಒಂದು ಕಡೆ ನೋಡು ಇಜ್ಜತ್ಕಾಗಿ ರಾಮನ್ ನೋಡ್ಬೇಕಾದ್ರೆ ಸಂಸ್ಥೆಲಾಗಿ ಇಜ್ಜತ್ಲಾಗಿ, ಅರ್ಥಾತ್ ದುಃಖ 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 ನನ್ ಅಂತಂದ್ರೆ ಜೀವನ ಬರ್ಬಾರ್ದು. ಅದು ಭಾಳ ದುಃಖ ಕಾರಣ ಅದ. ದುಃಖ ಅಂದ್ರೆ ಅಜ್ಞಾನ, ಅಜ್ಞಾನದ ಭಾಳ ದುಃಖ. ವರ್ತಮಾನದ ರಾಮ್ ಬಾಳಿಲ್ಲ, ವರ್ತಮಾನದ ಶ್ರೀಕೃಷ್ಣ ಪರಮಾತ್ಮ ಬಾಳಿಲ್ಲ. ಕೊಳ್ಳಳಿ ಬಾರಿಸಿದ್ರೆ ಫ್ರೀ, ದನ ಕಾಯ್ದ್ರೆ ಫ್ರೀ. ಕೊಳ್ಳಳಿ ಬಾರಿಸಂಗೆ ಸಿಗ್ತದ ಹುಚ್ಚನಪ್ಲೆ ಎಲ್ಲಿ ಕುಂತಿರೋದು ಹಾಡೋದು ಮಾತು ಮುಗೀತು. ದನ ಕಾಯ್ದ್ರೆ ದನ ಕಾಯ್ತು, ಮಾತು ಮುಗೀತು ಕುಂತು. ವರ್ತಮಾನದಾಗ ಭವಿಷ್ಯದೊಳಗೆ ನಾವು ಯಾವಾಗ ಬಾಳ್ತೇವೋ ದುಃಖದ ಭಂಡಾರ ಅದ. ನಾವೆಲ್ಲರೂ ನಾವೆಲ್ಲ ಭವಿಷ್ಯದಾಗ ಬಾಳ್ತೇವಲ್ಲ ನಾವು ಕಂಟಿನ್ಯೂ. ಅಸಲು ನಮ್ಮ ದುಃಖದ ಅಂತಿಲ್ಲ, ದುಃಖದ ಅಂತಿಲ್ಲ ನಮಗೆ. ಭಾಳ ದುಃಖ, ಭಾಳ ದುಃಖ, ಭಾಳ ದುಃಖ. ವರ್ತಮಾನ ಅಂದ್ರೆ ಏನು? ನಮ್ಮಲ್ಲಿ ಶಂಬರ್ ರೂಪಾಯಿ ಅವ. ಶಂಬರ್ ರೂಪಾಯಿ ದಿನ ಒಂದು ರೂಪಾಯಿ ಅಂದ್ರೆ ಶಂಬರ್ ದಿನ ಆಯ್ತದೆ. ಶಂಬರ್ ದಿನ ಎಷ್ಟು ಆಯ್ತದ? ತಿಂತೀರಿ ನಾವು ನಾವು ಒಂದು ದಸ್ ತೀಸ್ ದಿನ ಚಾಳಿಸ್ ದಿನ ಹಿಡ್ರಿ. ತೀಸ್ ರೂಪಾಯಿ, ಸಾಠ್ ರೂಪಾಯಿ, ಶಂಬರ್ ರೂಪಾಯಿ ಇರ್ತಾವ. ಶಂಬರ್ ದಿನ ತಿಂತೀರಿ ನಾವು ಮೂರು ತಿಂಗಳು. ಇವತ್ತು ಒಂದು ನಿಮ್ಮ ತಲೆಯಾಗ ಕೂಡ್ತ ಹೆಂಗಂದ್ರೆ, ವರ್ತಮಾನ ಎದಕ್ಕಂದ ಅಂತ ಕೇಳಿದ್ರೆ, ಈಗ ನಾವೆಲ್ಲ ಮ ಹೊಲ ಬಿತ್ತಿ ಹೊಲ ಹೊಡೆದು ಕಚರ ಪಿಚ ಆಯ್ದು ರೆಡಿ ಮಾಡಿ ಕುಂತಿದ್ದೇವೆ. ಮಳೆ ಬರ್ತದೆ, ಈಗ ಬರ್ತದೆ, ಆಗ ಬರ್ತದೆ, ಮಳೆ ಬರ್ತದೆ, ಈಗ ಬರ್ತದೆ, ಆಗ ಬರ್ತದೆ. ಮಳೆ ಬಿದ್ದ ತಕ್ಷಣ ಹೋಗಿ ಬಿತ್ತಾಕ್ದೇವೆ. ಬಿತ್ತಾಕಿದ ತಕ್ಷಣ ಈಗ ಮುಂದೆ ಕರ್ಮ ಅದ, ಮುಂದೆ ಬೆಳೆ ಬೆಳೀತದ, ಹೂವು ಬಿಡ್ತದ, ಕಾಯಿ ಆಗ್ತದ, ರಾಶಿ ಆಯ್ತದ, ನಾವು ಮಾಡ್ಕೋತೀವಿ. ಆದ್ರೆ ನಮ್ಮ ಜೀವನದಾಗ ಅದು ನಾವು ಆ ಸ್ಥಿತಿನ ಬಂದಿಲ್ಲ, ಬಿತ್ತ ಸೊಂಚೆ ಬಂದಿಲ್ಲ, ಬಿದ್ದ ಭಾ ವರ್ತಮಾನ ನಾವು ಕೆಲಸನೇ ಮಾಡಿಲ್ಲ. ನಾವು ಬರೀ ಭವಿಷ್ಯ ಮಾತ್ರ ಹೇಳ್ತೀವಿ. ಏಣ ಸೋಯಾ ಸೋಯಾ ಬೆಳೀತು, ಉದ್ದು ಬೆಳೀತದ್ರಿ ದಾಕಣ ಸೋಯಾ ಬೆಳೀತು, ಉದ್ದು ಬೆಳೀತು, ಹೆಸರು ಬೆಳೀತು, ತೊಗರಿ ಬೆಳೀತು. ಹಿಂಗೆ ಅನ್ಕೋತ ಅನ್ಕೋತ ಒಂದು ತಿಂಗಳ ದಿನನೇ ಹೋಯ್ತಂದ್ರೆ ಬಿತ್ತ ದಿನನೇ ಹೋಯ್ತದ, ಮಾತು ಖತಮ್ ಅಲ್ಲಿ. ಅದು ಆಯ್ತದೋ ಆಗಲೋ, ಆಯ್ತದೋ ಆಗಲೋ ಉಳಿಲಿ. ನಾ ಬಿತ್ತ ಧರ್ಮದ ಬಿತ್ತದ ಬಿದ್ರಿ ಅಲ್ಲಿ ಮಹತ್ವ. ಯಾಕೆ ಪರಿಪೂರ್ಣ ಒಂದು ಒಂದೇ ಎಂದು ನಮ್ಮ ಜೀವನದಾಗ ಏನೋ ಕಾರ್ಯ ಮಾಡ್ತೀವಿ ಒಂದೇ ಮಾಡ್ರಿ, ಎರಡು ಮಾಡ್ಬೇಡ್ರಿ. ಅಲ್ಲಿ ಪರಿಪೂರ್ಣ ಇರಿ.
ನಾವು ಪರಿಪೂರ್ಣ ಇರಲ್ಲ. ಮನೆ ಕಟ್ತೇವೆ, ಮನೆ ಮನೆ ಕಟ್ತೇವೆ, ಮನೆ ಇರ್ಬೇಕು, ಭಾಳ ಚಂದ ಇರ್ಬೇಕು. ನಾನು ನಾನು ಖತಮ್ ಮಾಡ್ತಾನೋ ಇದು ಬೇಡ. ಪರಿಪೂರ್ಣ ಒಂದು ಹೊಡೆದೇ ಹಾಕಲ್ಲ, ಕಡದೆ ಹಾಕಲ್ಲ, ಜಗಳ ಜಗಳ ಆಡೋದು.